ರಾಜ್ಯ ರಾಜಕಾರಣದ ಗಮನ ಸೆಳೀತಾ ಇರುವಂತ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸದ್ಯ ಅಡ್ಡ ಮತದಾನದ ಆತಂಕ ಶುರುವಾಗಿದೆ. ಅಕ್ಟೋಬರ್ 19ಕ್ಕೆ 7 ಕ್ಷೇತ್ರಗಳ ಚುನಾವಣೆ ನಡೆಯೋದಕ್ಕಿದೆ. ಸವದಿ, ಕತ್ತಿ ಮತ್ತು ಜಾರಕಿಹೊಳಿ ಬಣಗಳ ಮಧ್ಯೆ ಪೈಪೋಟಿ ಇದೆ, ಜಿದ್ದಾಜಿದ್ದಿ ಇದೆ. ಜಾರಕಿಹೊಳಿ ಬಣಕ್ಕೆ ಮ್ಯಾಜಿಕ್ ನಂಬರ್ ತಲುಪೋದಕ್ಕೆ ಬೇಕಾಗಿರೋದು ಕೇವಲ 2 ಸ್ಥಾನ. ಯಾಕಂತಂದ್ರೆ ಅವರ ಬೆಂಬಲಿಗರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸವದಿ ಬಣಕ್ಕೆ ತಟಸ್ಥ ಇರುವಂತ ಗಣೇಶ್ ಹುಕ್ಕೇರಿ ಮತ್ತು ರಾಜು ಕಾಗೆ ಬೆಂಬಲ ಕೊಡುವಂತ ಸಾಧ್ಯತೆ ಇದೆ. 7 ಕ್ಷೇತ್ರಗಳಲ್ಲಿ ಇನ್ನೂ 3 ಸ್ಥಾನ ಗೆಲ್ಲೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಜಾರಕಿಹೊಳಿ ಬಣದ ಅಭ್ಯರ್ಥಿಗಳನ್ನ ಸೋಲಿಸೋದಕ್ಕೆ ಸವದಿ ಮತ್ತು ಕತ್ತಿ ಟೀಮ್ ಪ್ರತಿತಂತ್ರವನ್ನ ರೂಪಿಸಿದೆ. ಸವದಿ, ಜಾರಕಿಹೊಳಿ ಎರಡೂ ಬಣಗಳ ಅಭ್ಯರ್ಥಿಗಳಿಗೆ ಸದ್ಯ ಅಡ್ಡ ಮತದಾನದ ಭೀತಿ ಶುರುವಾಗಿದೆ. ಹೀಗಾಗಿ ಮತದಾರರ ಮೇಲೆ ಎರಡೂ ಬಣದ ಅಭ್ಯರ್ಥಿಗಳು ಹದ್ದಿನ ಕಣ್ಣಿಟ್ಟಿದ್ದಾರೆ. ರೆಸಾರ್ಟಿಗೆ ಶಿಫ್ಟ್ ಮಾಡಿದ್ದಾರೆ ಬೆಂಬಲಿಗರನ್ನ. ಬೆಳಗಾವಿಯಿಂದ ಬೇರೆ ರಾಜ್ಯಗಳಿಗೆ ನಿರ್ದೇಶಕರನ್ನ ಸ್ಥಳಾಂತರ ಮಾಡಲಾಗಿದೆ. ಬೌನ್ಸರ್ಗಳ ನಿಗಾ ಇಡಲಾಗಿದೆ. ಬೌನ್ಸರ್ಗಳನ್ನು ಬಳಸಿ ನಿಗಾ ಇಡಲಾಗಿದೆ.
ಭಯ ಕಾಡ್ತಾ ಇದೆ ಅಂತ, ಯಾಕಂದ್ರೆ ಅವ್ರ ಜೊತೆ ಅವರು ಹೋದ್ರು.
ಎಲ್ಲರಿಗೂ ಸೋಲಿನ ಭಯ ಇದ್ದೇ ಇರ್ತದೆ. ಸೋಲು ಇದ್ದಕ್ಕೆ ಭಯ ಇದ್ರೇ ಗೆಲ್ಲಿಕ್ಕೆ ಆಗ್ತದೆ ರೀ. ಭಯ ಇರ್ಬೇಕದು. ಸೊ ಭಯ ಇರ್ತೈತಿ. ಅತ್ಯಂತ ಹೆಚ್ಚು ಲೀಡ್ನಿಂದ ಗೆಲ್ತಾರ ಅವ್ರು, ಅದೇ ಪ್ರಶ್ನೆ ಇಲ್ಲ.
ಅಲ್ಲ, ಒಂದೊಂದು ಓಟ್ ಕೂಡ ಕ್ರಾಸ್ ವೋಟಿಂಗ್ ಆದ್ರೂ ಬಹಳ ಪರಿಣಾಮ ಆಗುತ್ತೆ. ಆ ಒಂದು ಭಯ ಕಾಣ್ತದೆ.
ಎಲ್ಲ ಚುನಾವಣೆ ಎಲ್ಲ ಹಾಗೆ ಆಗ್ತದೆ. ಕ್ರಾಸ್ ವೋಟಿಂಗ್ ಆಗೋಲ್ಲ ಅಂತ ನಾವು ಹೇಳಲ್ಲ. ಎಲ್ಲ ಕಡೆ ಇದು ಚುನಾವಣೆಯಲ್ಲಿ ಆಗ್ತದೆ, ಹಾಗೆ ಆಗ್ತದೆ. ಮೊದಲಿಂದ ಅದು ಪದ್ಧತಿ ಇದೆ. ಈ ಕಡೆ ಹೋದ್ರೆ ಆ ಕಡೆ ಆಗ್ತಾರೆ, ಆ ಕಡೆ ಈ ಕಡೆ ಆಗ್ತಾರೆ.
ಹುಕ್ಕೇರಿ ಮತಕ್ಷೇತ್ರದ ಆ ಒಂದು ಕ್ರಾಸ್ ವೋಟಿಂಗ್ ನಾವು ನಿರೀಕ್ಷೆ ಮಾಡ್ಬೋದು.
ಎಲ್ಲ ಎಲ್ಲ ಕಡೆ ಆಗ್ತದೆ. ಎಲ್ಲ ನಿಪ್ಪಾಣಿಲಿ ಆಗ್ಬೋದು, ಹುಕ್ಕೇರಿಲಿ ಆಗ್ಬೋದು, ರಾಮದುರ್ಗದಲ್ಲಿ ಆಗ್ತದೆ, ಬೇರೆ ಕಡೆ ಎಲ್ಲ ಕಡೆ ಆಗ್ತದೆ. ಅದೇನು ಹೊಸದೇನು ನೋಡಿದಿರಲ್ಲ ಅಂತ ಚುನಾವಣೆ.
ಸರ್, ನಿನ್ನೆ ಕಾಗವಾಡ ಕ್ಷೇತ್ರಕ್ಕೆ ರಾಜು ಕಾಗೆ ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಕೂಡ ಮನವೊಲಿಸಿದ್ರಿ, ಸೀನಿಯರ್ ಅದರ.
ಹೌದೌದು.
ಕಿತ್ತೂರಲ್ಲಿ ಆ ಥರ ಆಗ್ಬೋದು ಕಾರಣ.
ಇಲ್ಲ, ಕಿತ್ತೂರಲ್ಲಿ ಆಗೋಲ್ಲ, ಹೇಳಿಲ್ಲ. ಕೆಲವಂತಿ ಏನು ಮಾಡ್ಲಿಕ್ಕೆ ಆಗಲ್ಲ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಅನಿಲ್ ನೇರ ಸಂಪರ್ಕದಲ್ಲಿ. ಅನಿಲ್, ಸತೀಶ್ ಜಾರಕಿಹೊಳಿ ಮಾತನಾಡಿದ್ದನ್ನು ಗಮನಿಸಿದ್ವಿ. ಯಾವ ಕ್ಷೇತ್ರದಲ್ಲಿ ಆಗತ್ತೆ ಅಂತ ಲಿಸ್ಟೇ ಕೊಟ್ಟು ಬಿಟ್ರು ಅವರು. ಸೊ ಯಾಕೆ ಈ ಆತಂಕ ಕಾಡ್ತಾ ಇರೋದು ಮತ್ತು ಏನಾಗ್ತಾ ಇದೆ ಇದಕ್ಕೆ ಸಂಬಂಧಿಸಿ?
ರಕ್ಷಿತ್, ನೀವು ಗಮನಿಸಿರ್ಬೋದು, ಬೆಳಗಾವಿ ರಾಜಕಾರಣ ಎಷ್ಟು ಪ್ರಭಾವ ಇದೆಯೋ ಸಹಕಾರ ಕ್ಷೇತ್ರ ಕೂಡ ಅಷ್ಟೇ ಪ್ರಭಾವ ಆಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಸಹಕಾರ ಕ್ಷೇತ್ರದಲ್ಲಿ ಬಲಿಷ್ಠವಾದ ಸಂಸ್ಥೆ ಅಂತಂದ್ರೆ ಅದು ಬೆಳಗಾವಿ ಡಿಸಿಸಿ ಬ್ಯಾಂಕ್. ಈ ಬೆಳಗಾವಿ ಡಿಸಿಸಿ ಬ್ಯಾಂಕ್ಗೆ ಶತಮಾನಗಳ ಇತಿಹಾಸ ಇರುವಂಥದ್ದು. ಇಷ್ಟು ದಿನಗಳ ಕಾಲ ಈ ಡಿಸಿಸಿ ಬ್ಯಾಂಕ್ ಕತ್ತಿ ಕುಟುಂಬದ ಹಿಡಿತದಲ್ಲಿತ್ತು. ಈಗ Umesh Katti ನಿಧನದ ಬಳಿಕ ಡಿಸಿಸಿ ಬ್ಯಾಂಕ್ ಅನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ಬೇಕು ಅಂತೇಳಿ ಈ ಬಾರಿ ಜಾರಕಿಹೊಳಿ ಬ್ರದರ್ಸ್ ಪಣಕ್ಕೆ ಹಠಕ್ಕೆ ಬಿದ್ದಿರುವಂಥದ್ದು. ಈ ಕಾರಣಕ್ಕೆ ಮೂವರು ಸಹೋದರರು ಕೂಡ ಈಗ ಅಖಾಡಕ್ಕೆ ಇಳಿದಿರುವಂಥದ್ದು. ಆ ಪೈಕಿ ಕಳೆದ 6 ತಿಂಗಳಿಂದ ಬಾಲಚಂದ್ರ ಜಾರಕಿಹೊಳಿ ಅವರು ಡಿಸಿಸಿ ಬ್ಯಾಂಕ್ನ ಚುನಾವಣೆಗೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು. ಆ ಕಾರಣಕ್ಕೆ ತಮ್ಮ ಪೆನಲ್ನ 7 ಅಭ್ಯರ್ಥಿಗಳು ಅವಿರೋಧ ಆಯ್ಕೆ ಆಗೋಕ್ಕೆ ಅದು ಕೂಡ ಕಾರಣವಾಯಿತು. ಇನ್ನು ಮ್ಯಾಜಿಕ್ ನಂಬರ್ ತಲುಪೋಕೆ ಕೇವಲ ಜಾರಕಿಹೊಳಿ ಬಣಕ್ಕೆ 2 ಸ್ಥಾನಗಳು ಮಾತ್ರ ಬೇಕು. 9 ಸ್ಥಾನಗಳಾದ್ರೆ ಅದು ಮ್ಯಾಜಿಕ್ ನಂಬರ್ ತಲುಪಿದಂಗೆ ಆಗತ್ತೆ. ಬಳಿಕ ಈ ಡಿಸಿಸಿ ಬ್ಯಾಂಕ್ ಕತ್ತಿ ಕುಟುಂಬದ ವಶದಲ್ಲಿದ್ದ ಡಿಸಿಸಿ ಬ್ಯಾಂಕ್ ಬಳಿಕ ಜಾರಕಿಹೊಳಿ ಕೈಗೆ ಹೋಗುತ್ತೆ. ಹೀಗಾಗಿ ಇನ್ನು 2 ಕ್ಷೇತ್ರಗಳಿಗೆ ಬರೋಕೆ ಈಗ ಅವರೆಲ್ಲ ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ಒಟ್ಟು ಅಕ್ಟೋಬರ್ 19ನೇ ತಾರೀಕು 7 ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಲಕ್ಷ್ಮಣ್ ಸವದಿ ಪ್ರತಿನಿಧಿಸುವ ಅಥಣಿ, ಅದರ ಜೊತೆಗೆ ಅಣ್ಣಾಸಾಬ್ ಜೊಲ್ಲೆ ಪ್ರತಿನಿಧಿಸುವ ನಿಪ್ಪಾಣಿ, ರಮೇಶ್ ಕತ್ತಿ ಪ್ರತಿನಿಧಿಸುವ ಹುಕ್ಕೇರಿ ಸೇರಿದಂತೆ ಒಟ್ಟು 7 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯಲಿದೆ. ಹೀಗಾಗಿ ಈ ಚುನಾವಣೆಯಲ್ಲಿ ಯಾಕೆ ಎರಡು ಪ್ರತಿಷ್ಠಿತ ಕುಟುಂಬಗಳು, ಒಂದು ಕತ್ತಿ ಸವದಿ ಸಹಕಾರ ಕ್ಷೇತ್ರದಲ್ಲಿ ಅಷ್ಟೇ ಪ್ರಭಾವ ಇದ್ದಾರೆ, ಇತ್ತ ಜಾರಕಿಹೊಳಿ ಬ್ರದರ್ಸ್ ಕೂಡ ರಾಜಕೀಯವಾಗಿ ಹಾಗೂ ಸಹಕಾರ ಕ್ಷೇತ್ರದಲ್ಲೂ ಕೂಡ ಪ್ರಭಾವ ಇದ್ದಾರೆ. ಹೀಗಾಗಿ ಎರಡು ಬಣಗಳ ಮಧ್ಯೆ ತೀವ್ರ ಜಿದ್ದಾಜಿದ್ದಿ ಏರ್ಪಟ್ಟಿರುವಂಥದ್ದು. ಹೀಗಾಗಿ ಈ 7 ಕ್ಷೇತ್ರಗಳಲ್ಲಿ ನಡೀತಕ್ಕಂತಹ ಏನು ಮತದಾರರಿದ್ದಾರೆ, PKPS ನ ನಿರ್ದೇಶಕ ಡೆಲಿಗೇಟ್ಸ್ ಏನಾಗಿದ್ದಾರೆ, ಅವ್ರನ್ನೆಲ್ಲರನ್ನೂ ಕೂಡ ಈಗ ಬೇರೆ ರಾಜ್ಯಗಳ ರೆಸಾರ್ಟ್ ಹಾಗೂ ಧಾರ್ಮಿಕ ಕೇಂದ್ರಗಳಿಗೆ ಶಿಫ್ಟ್ ಮಾಡಲಾಗಿದೆ. ಹೈಟೆಕ್ ವಾಹನಗಳಲ್ಲಿ ಅವರನ್ನ ಈಗಾಗಲೇ ಬೆಳಗಾವಿಯಿಂದ ನಿನ್ನೆ ಕೂಡ ಬೇರೆ ಕಡೆ ಶಿಫ್ಟ್ ಮಾಡಲಾಗಿದೆ. ಅದ್ರ ಜೊತೆಗೇ ಆ ಎಲ್ಲ ಒಂದು ಪ್ರತಿ ವೆಹಿಕಲ್ಗೆ 3 ರಿಂದ 4 ಜನ ಬೌನ್ಸರ್ಗಳು ಕೂಡ ಇದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಬೇರೆದವ್ರ ಜೊತೆಗೆ ಮಾತನಾಡಬಾರ್ದು, ಅವರಿಗೆ ಮೊಬೈಲ್ ಬಳಸೋಕ್ಕೂ ಕೂಡ ಅವಕಾಶ ಇಲ್ಲ, ಬೇರೆದವ್ರ ಸಂಪರ್ಕಕ್ಕೆ ಬರೋಕ್ಕೂ ಕೂಡ ಅವಕಾಶ ಇಲ್ಲ. ಹೀಗಾಗಿ ಪ್ರತಿಯೊಂದು ವೆಹಿಕಲ್ ಅಲ್ಲಿ 30 ಮಂದಿ ನಿರ್ದೇಶಕರ ಮತದಾರರಿದ್ರೆ ಆ 30 ಮಂದಿಗೆ 4-4 ಜನ ಬೌನ್ಸರ್ಗಳಿದ್ದಾರೆ. ಹೀಗಾಗಿ ಬೇರೆ ರೆಸಾರ್ಟ್ಗಳಲ್ಲಿ ಅವ್ರ ಮೇಲೆ ಈಗ ಬೌನ್ಸರ್ಗಳ ಹದ್ದಿನ ಕಣ್ಣಿಟ್ಟಿರುವಂಥದ್ದು. ಹೀಗಾಗಿ ಬೆಳಗಾವಿ ರಾಜಕಾರಣ ಏನು ಪ್ರತಿ ಸಲ ಜಿದ್ದಾಜಿದ್ದಿ ಏರ್ಪಟ್ಟು ಈಗ ಸಹಕಾರ ಕ್ಷೇತ್ರ ಕೂಡ ಜಿದ್ದಾಜಿದ್ದಿ ಮುಂದುವರೆದಿರುವಂಥದ್ದು. ಹೀಗೆ ಸಹಜವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಕುತೂಹಲ ಮೂಡಿಸಿರುವಂಥದ್ದು. ಈ ಬಾರಿ ಮರಳಿ ಕತ್ತಿ ಹಾಗೂ ಸವದಿ ತೆಕ್ಕೆಗೆ ಡಿಸಿಸಿ ಬ್ಯಾಂಕ್ ಬರುತ್ತಾ ಹಾಗೂ ಜಾರಕಿಹೊಳಿ ಕೈಗೆ ಈ ಒಂದು ಡಿಸಿಸಿ ಬ್ಯಾಂಕ್ ಹೋಗುತ್ತಾ ಅನ್ನುವಂತಹ ಕುತೂಹಲ ಇದೆ. ಇದು 19ರ ನಂತರ ಈ ಬಗ್ಗೆ ಎಲ್ಲ ಕೂಡ ಅಂತಿಮ ನಿರ್ಧಾರ ಆಗಲಿದೆ. ರಕ್ಷತ್.
Thank you Anil ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.